ಜಯಂತ್ ಅವರ ಏನು ಕಂಪ್ಲೇಂಟ್ ಅನ್ನು FIR ಮಾಡ್ತಾ ಇದ್ದಾರಂತೆ. ಏನ್ ಹೇಳ್ತೀರಾ ಸರ್? ಮತ್ತೆ ಇವತ್ತಿನ ಬೆಳವಣಿಗೆಯಲ್ಲಿ ಬೆಳಗ್ಗೆ ಹೋದಂತ SIT ಅಧಿಕಾರಿಗಳು ಇನ್ನೂ ಹೊರಗೆ ಬಂದಿಲ್ಲ, ಮಧ್ಯಾಹ್ನ ಊಟ ಕೂಡ ಬಂದಿಲ್ಲ, 2 ಮೂಟೆ ಉಪ್ಪು ತಗೊಂಡು ಹೋಗಿದ್ದಾರಂತೆ ಸರ್. ಏನ್ ಹೇಳ್ತೀರಾ ಸರ್? ಇವತ್ತೇನಾದ್ರೂ ಶವಗಳ ಅಸ್ಥಿಪಂಜರ ಸಿಕ್ಕಿರ್ಬೋದು ಸರ್?
ಇವತ್ತು ಅಸ್ಥಿಪಂಜರ ಸಿಕ್ಕಿದೆ ಅನ್ನೋ ಮಾಹಿತಿ ಇದೆ.
ಹಾ
ಇದಲ್ಲದೇನು ಕೂಡ ಹಿಂದೆನೂ ಸಿಕ್ಕಿದೆ.
ಹಾ
ಕೆಲವೊಂದು ತನಿಖೆಯ ದೃಷ್ಟಿಯಿಂದ ಅದನ್ನ ಸ್ವಲ್ಪ ಮುಚ್ಚಿಟ್ಟಿದ್ದಾರೆ. ಅಂದ್ರೆ ತನಿಖೆ ಪೂರ್ಣ ಪ್ರಮಾಣದಲ್ಲಿ ಆಗ್ಲಿ ಅನ್ನೋ ಕಾರಣಕ್ಕೆ, ಈಗಾಗಲೇ ಬೇಡ ಅನ್ನೋ ಕಾರಣಕ್ಕೆ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ನಮ್ಗೆ ಇಲ್ಲಿ ಒಂದಾಗ್ಲಿ ಎರಡಾಗ್ಲಿ ಎಷ್ಟೇ ಸಿಕ್ಕಿದ್ರು ಕೂಡ ಅದು ಹೋರಾಟಗಾರರಿಗೆ ಸಿಕ್ಕಿರುವಂತ ಜಯ ಅದು.
ಹ್ಮ್
ಆದ್ರೆ ಇಲ್ಲಿ ಇದು ಒಂದೇ ಅಲ್ಲ, ಇದು ಸ್ಯಾಂಪಲ್ ಮಾತ್ರ. ಇಲ್ಲಿ ಇನ್ನುಳಿದ ಜಾಗ ಇದೆಯಲ್ಲ, ಇನ್ನುಳಿದ ಜಾಗಕ್ಕೆ ಬಹಳ ವಿಶೇಷತೆ ಇದೆ.
ಹ್ಮ್
ಅದೇನಂತ ಮುಂದಿನ ದಿನಗಳಲ್ಲಿ ಹೇಳ್ತೇವೆ. ಇದು ಕಾಡು ಪ್ರದೇಶ, ಇದು ಹೇಳಿದಾರಲ್ಲ, ಅಲ್ಲಲ್ಲಿ ಹೆಣಗಳು ಸಿಗ್ತದೆ, ಹುಗಿತಾರೆ, ಬೇರೆ ಯಾರೋ ತಂದಿದ್ರು ಅಂತ ಹೇಳ್ತಾರೆ.
ಹ್ಮ್
ನಮ್ಮ ಸ್ವಂತ ಜಾಗದಲ್ಲಿ ಸಿಕ್ಕಿದಾಗ ಅದಕ್ಕೆ ಒಂದು ಅರ್ಥ ಬರುತ್ತೆ.
ಹ್ಮ್
ಹಾಗಾಗಿ ಸ್ವಲ್ಪ ದಿನ ಕಾದ್ ನೋಡ್ಬೇಕಾಗಿದೆ. ಈಗಾಗಲೇ SIT ಕಚೇರಿಗೆ ನಾವು ಕೂಡ ಒಂದು ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ.
ಹ್ಮ್
ಏನು ಮಾಜಿ ಅಧ್ಯಕ್ಷ ಇದ್ದಾರೆ, ಮತ್ತೆ ಹಾಲಿ ಉಪಾಧ್ಯಕ್ಷ ಇದ್ದಾರೆ, ಮತ್ತೆ ಮಹಾಬಲ್ ಶೆಟ್ಟಿ ಅವರಿದ್ದಾರೆ.
ಹ್ಮ್
ಏನು ಪಂಚಾಯತಿನ ಅಧ್ಯಕ್ಷರು, ಮತ್ತೆ ಪಂಚಾಯತಿನ ಧರ್ಮಸ್ಥಳ ಪಂಚಾಯತ್ನ ಉಪಾಧ್ಯಕ್ಷರು, ಮತ್ತೆ ಹಾಲಿ ಇಲ್ಲಿ ಮಂಗಳೂರು ಆಸ್ಪತ್ರೆಯ ಏನು KS Hegde ಆಸ್ಪತ್ರೆಯ ಡಾಕ್ಟರ್ ಇದ್ದಾರೆ ಮಹಾಬಲ್ ಶೆಟ್ಟಿ ಅವರು.
ಪಂಚಾಯತಿನ ಅಧ್ಯಕ್ಷರು, ಹ್ಮ್ ಹ್ಮ್ ಹೌದು.
ನಾನು ಕೂಡ ಹೋಗಿದ್ದೀನಿ ಅಂತ ಹೇಳ್ತಾರೆ. ಒಬ್ಬ ಡಾಕ್ಟರ್ ಆಗಿ ಅಂತ ಬೇಜವಾಬ್ದಾರಿ ಹೇಳಿಕೆಯನ್ನು ಹೇಳೋದು ತಪ್ಪವರು.
ಹ್ಮ್ ಹ್ಮ್
ಯಾಕಂದ್ರೆ ಸ್ಥಳದಲ್ಲಿ ಇಲ್ಲದೆ ನಾನು ಎಲ್ಲೋ ನಿಂತ್ಕೊಂಡು ನಾನು ಅಲ್ಲಿ ಹೋಗ್ದಿದ್ದೀನಿ ಅಂದ್ರೆ ಎಲ್ಲಂತ ತಿಳ್ಕೊಳ್ಬೇಕು. ಒಬ್ಬ ಜವಾಬ್ದಾರಿಯುತವಾದ ಸ್ಥಾನದಲ್ಲಿರುವವರು ಬೇಕಾಬಿಟ್ಟಿಗೆ ಹೇಳಿಕೆ ಮಾಡಿದ್ರೆ ನಮ್ಗೀಗ ಅನುಮಾನ ಏನ್ ಬರ್ತಾ ಇದೆ ಅಂತ, ಸೌಜನ್ಯ ಕೇಸ್ನಲ್ಲಿ ಸಂತೋಷ್ ರಾವ್ ಬಗ್ಗೆ ಕೊಟ್ಟಿರುವ ಹೇಳಿಕೆ ಡೂಪ್ಲಿಕೇಟ್ ಏನು ಅಂತ ನಮ್ಗೆ ಅನುಮಾನ ಬರ್ತಾ ಇದೆ.
ಹೌದೌದು ಹೌದೌದು. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವತ್ತವರು ಏನಿಲ್ಲಿ ಸ್ಪಾಟ್ ಅನ್ನು ನೋಡದೆ ಎಲ್ಲೋ ಇದ್ಕೊಂಡು ನಾವಲ್ಲಿ ನೋಡಿದ್ದೇವೆ ಅಂತ ಹೇಳಿದ್ ನೋಡಿದ್ರೆ ಇವರು ಕೂಡ ಅಪರಾಧಿಗಳೊಟ್ಟಿಗೆ ಶಾಮೀಲಾಗಿದ್ದಾರೆ ಅನ್ನೋದು ನಮ್ಗೆ ಅನುಮಾನ ಬರ್ತಾ ಇದೆ.
ಹ್ಮ್ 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 ಹ್ಮ್
ಮತ್ತೆ 72 ಶವಮಹಜರನ್ನು ಮಾಡಿದ್ದಾರೆ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ಇಲ್ಲಿ 60-70 ಶವಮಹಜರನ್ನು ನಾನು ಧರ್ಮಸ್ಥಳ ಭಾಗದಲ್ಲಿ ಅಂದ್ರೆ ನೀವೊಬ್ಬರೇ ಪ್ರಥಮ ಪ್ರಾಶಸ್ತ್ಯವನ್ನು ಸರ್ಕಾರಿ ವೈದ್ಯರಿಗೆ ಕೊಡ್ಬೇಕು.
ಹ್ಮ್
ಸರ್ಕಾರಿ ವೈದ್ಯರು ಇಲ್ಲದೆ ನಾನೇ ಹುಗ್ದಿದ್ದಂತ ಹೇಳಿದ್ರೆ ಇದ್ರ ಅರ್ಥ ಏನ್ ಬರ್ತದೆ?
ಹ್ಮ್
ಒಬ್ಬ ಜವಾಬ್ದಾರಿಯುತವಾದ ಒಬ್ಬ ಡಾಕ್ಟ್ರು ಸ್ಥಳವನ್ನು ನೋಡಿಲ್ಲ, ಇನ್ನು ಎಲ್ಲಿ ಏನ್ ಸಿಕ್ಕಿದೆ ಅಂತ ಗೊತ್ತಿಲ್ಲ. ಅದಕ್ಕಿಂತ ಮೊದಲೇ ಒಂದು ವಿಡಿಯೋ ಪ್ರಕರಣ ಮಾತಾಡ್ತಾರಂದ್ರೆ ಇವರು ಕೂಡ ಶಾಮೀಲಾಗಿದ್ದಾರೆ ಅಂತಾನೆ ಅರ್ಥ. ನಾನು SITಗೀಗ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಇವರನ್ನ ತನಿಖೆ ಮಾಡ್ಬೇಕು.
ಹ್ಮ್
ಮತ್ತೆ ನಾನು ಈ ಮುಖಾಂತರ ಆಗ್ರಹಿಸುವುದೇನು ಕೇಳಿದ್ರೆ, ಫಸ್ಟ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಹೇಳಿದಾರಲ್ಲ, ಮತ್ತೆ ಇವ್ರು ಹೇಳಿದಾರಲ್ಲ, ಯಾರು ಡಾಕ್ಟರ್ ಮಹಾಬಲ್ ಶೆಟ್ಟಿ ಅವ್ರು ಹೇಳಿದಾರಲ್ಲ, ಆ ಸ್ಥಳವನ್ನು ಫಸ್ಟ್ ತನಿಖೆ ಮಾಡಿ ಅಂತಾನೆ ಕೊಟ್ಟಿದ್ದೀನಿ ಈಗ.
ಹ್ಮ್ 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 ಹ್ಮ್
ಯಾಕಂದ್ರೆ ಆಮೇಲೆ ಇವ್ರು ಏನು ಭೀಮಾ ತೋರಿಸ್ತಾನೆ ಅದೇ ಸ್ಥಳದಲ್ಲಿ ನಾನು ಹೋಗ್ದಿದ್ದೇನೆ ಅನ್ನೋದು ಬೇಡ ಅಲ್ಲ ಅವರು.
ಹೌದು.
ಅದಕ್ಕೆ ಫಸ್ಟ್ ಅವ್ರು ಎಲ್ಲೆಲ್ಲಿ ಹೋಗ್ದಿದ್ದಾರೆ ಅನ್ನೋದು ದಾಖಲಾತಿ ತಕೊಂಡು ಹುಡುಕಿ ಆ ನಂತರ ಭೀಮ ಎಲ್ಲಿ ಹೇಳ್ತಾನೋ ಆ ನಂತರ ಅದನ್ನು ಹುಡುಕಿ. ಯಾಕಂದ್ರೆ ಭೀಮ ಸಿಕ್ಕಿದಕ್ಕೆ ಭೀಮ ಎಲ್ಲಿ ಹುಡುಕಿ ಸಿಗ್ತದೋ ಬಾಡಿ ಅದನ್ನ ನಾವು ಹುಗ್ದಿದ್ದಂತ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಎಂತ ಒಬ್ಬ ಡಾಕ್ಟರ್ ತಾರ್ಕಿಕ ಅಂದ್ರೆ ಈ ಪ್ರಕರಣಕ್ಕೊಂದು ತಾರ್ಕಿಕ ಅಂತ ಖಂಡಿತ ಖಂಡಿತ ಸಿಗ್ತದೆ.
ಸರ್, ಕಳೆದ ಒಂದು ವಾರದಿಂದ ಶವ ಶೋಧನೆ ನಡೀತಾ ಇದೆ. ಆದ್ರೆ 6ನೇ ಸ್ಪಾಟ್ ಅಲ್ಲಿ ಮಾತ್ರ ಒಂದು ಶವದ ಕಳೆಬರ ಸಿಕ್ಕಿದೆ ಅಂತ ಮಾಹಿತಿ ಬಂದಿದೆ.
ಯಾರು ಹೇಳಿದ್ದು? ಇಲ್ಲಿ ನೋಡಿ, ಯಾವ ಒಬ್ಬ ಪತ್ರಿಕೆಯವರಿಗೂ ಕೂಡ ಯಾರೊಬ್ಬ ಜನಸಾಮಾನ್ಯರಿಗೂ ಕೂಡ ಎಷ್ಟು ಸಿಕ್ಕಿದೆ ಅನ್ನುವಂತ ಮಾಹಿತಿ ಯಾರಿಗೂ ಇಲ್ಲ. SIT ಅಧಿಕಾರಿಗಳು ಅದನ್ನು ಗುಪ್ತವಾಗಿಟ್ಟಿದ್ದಾರೆ. ಯಾಕೆ ಕೇಳಿದ್ರೆ ಇಲ್ಲಿ ಆದಂತ ಕೆಲವೊಂದು ಸಮಸ್ಯೆಗಳು ಗೊತ್ತಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅದನ್ನು ನಿಲ್ಸಿಟ್ಟಿದ್ದಾರೆ. ಇವತ್ತು ಕೂಡ SIT ಅಧಿಕಾರಿಗಳು ಹೇಳಲಿಲ್ಲಲ್ಲ ಒಂದೇ ಅಂತ ಯಾಕೆ ನೀವು ಆಲೋಚನೆ ಮಾಡ್ತೀರಿ?
ಹೌದು, ಹಾಗಾದ್ರೆ ಎಲ್ಲ ಕಡೆ ಸಿಕ್ಕಿರ್ಬೋದು.
ಎಲ್ಲ ಕಡೆನೂ ಸಿಕ್ಕಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಡೆ ಸಿಕ್ಕಿದೆ. ಇಲ್ಲಿ ಇನ್ನೊಂದು ವಿಶೇಷ ಏನಂತ ಕೇಳಿದ್ರೆ, ಇದರಲ್ಲಿ ಇನ್ನೊಂದು ವಿಶೇಷ ಏನ್ ಕೇಳಿದ್ರೆ, ನಾನು ಕೂಡ ಫೊರೆನ್ಸಿಕ್ ಡಾಕ್ಟರ್ನ ಮೀಟ್ ಆಗಿದ್ದೇನೆ. ಅವ್ರು ಹೇಳುವ ಪ್ರಕಾರ ಸುಮಾರು 10-15 ವರ್ಷದ ಹಿಂದೆ ಆದ್ರೆ, 15 ವರ್ಷದ ಹಿಂದೆ ಆದ್ರೆ ನೀರಿನಲ್ಲಿ ಬಾಡಿ ಇದ್ರೆ ಆ ಮೂಳೆ ಕೂಡ ಸೌದು ಹೋಗ್ತದೆ. ಆ ಮೂಳೆ ಸೌದು ಹೋಗಿ ಆ ಮೂಳೆ ಅನ್ನೋದು ಕಪ್ಪು ಬಣ್ಣಕ್ತಿರ್ತದೆ. ಇದು ಫೊರೆನ್ಸಿಕ್ ಡಾಕ್ಟರ್ ಕೊಟ್ಟಿರುವಂತ ಒಂದು ಮಾಹಿತಿ.
ಅಂದ್ರೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ.
ಹಾ, ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ. ಅದು ಯಾವಾಗ? ಅದು ಮಣ್ಣು ನೀರಲ್ಲಿ ಹೋಗಿದ್ರೆ ಮಾತ್ರ.
ಎಷ್ಟು ವರ್ಷಕ್ಕೆ ಸರ್ ಅದು?
ಒಂದು 10ರಿಂದ 15 ವರ್ಷದಲ್ಲಿ ಆಗ್ತದೆ, 10ರಿಂದ 15 ವರ್ಷದಲ್ಲಿ ಆಗ್ತದೆ.
ಹ್ಮ್
ಹಾಗಾಗಿ ಇಲ್ಲಿ ಸಿಗ್ತದೋ ಸಿಗುದಿಲ್ಲೋ ಆ ಮಣ್ಣನ್ನು ಕೂಡ ಅದನ್ನ ಟೆಸ್ಟ್ ಮಾಡ್ಬೇಕನ್ನೋದನ್ನು ನಾವು ಮೋಹಂತಿ ಸಾರಿಗೆ SIT ಅಧಿಕಾರಿಗಳಿಗೆ ಹೇಳಿದ್ದೇವೆ.
ಹ್ಮ್ ಹ್ಮ್
ಫಾರೆನ್ಸಿಕ್ಸ್ ಅವರು ಏನ್ ಅವನು ತೋರಿಸ್ತಾನೆ ಅಲ್ಲಿ ಇರುವಂತ ಮಣ್ಣನ್ನು ಕೂಡ ಅದನ್ನ ತನಿಖೆ ಮಾಡ್ಬೇಕು ಅಂತ.
ಇಲ್ಲಿಯವರೆಗೂ ನಡೀತಾ ಇರುವಂತ SIT ಕಾರ್ಯಾಚರಣೆ ಬಗ್ಗೆ ನಿಮ್ಗೆ ನಂಬಿಕೆ ಇದೆ ಸರ್? ಕರೆಕ್ಟ್ ಆಗಿ ನಡೀತಾ ಇದೆ. ಈಗ ಒಬ್ಬ ಅಧಿಕಾರಿ ಅವರು ಭೀಮಣ್ಣನ ಎದುರಿಸಿ ಬೆದರಿಸಿ ಒಂದು ವಿಡಿಯೋ ಮಾಡಿ
ನೋಡಿ, 5 ಬೆರಳಲ್ಲಿ 5 ಬೆರಳು ಸರಿ ಇರೋದಿಲ್ಲ, ಹಾಗಂತ ಆ ಕೈಯೇ ಸರಿ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನಮ್ಗೆ ಮೋಹಂತಿ ಸರ್ ಅವರ ಮೇಲೆ ಸಂಪೂರ್ಣ ನಂಬಿಕೆ ಇದೆ, ಅನುಚೇತ್ ಅವ್ರ ಮೇಲೆ ನಂಬಿಕೆ ಇದೆ, SIT ಮುಖ್ಯಸ್ಥರಿದ್ದಾರಲ್ಲ ಅವ್ರ ಮೇಲೆ ನಂಬಿಕೆ ಇದೆ. ಕೆಳಗಿರುವವರಂತ ಏನೇ ಮಾಡಿದ್ರು ಕೂಡ ಯಾವ್ದ್ರಲ್ಲಿ ಮಾಡ್ತಾರೆ, ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಇದೆ? ನೂರಾರು ಶವಗಳಿದೆ. ಒಂದು ಶವಗಳ ಬಗ್ಗೆ ತಪ್ಪು ದಾರಿನ ತಿಳಿಸಬಹುದು, ಎರಡು ಶವಗಳ ಬಗ್ಗೆ ತಪ್ಪು ಮಾಹಿತಿಯನ್ನು ಕೊಡ್ಬೋದು. ನೂರಾರು ಶವಗಳಿದೆ. ನೂರಾರು ಶವಗಳಲ್ಲಿ ಯಾವ್ದಾದ್ರು ಒಂದಕ್ಕಾದ್ರೂ ಅಧಿಕೃತವಾದ ದಾಖಲೆ ಇದ್ದೇ ಇದೆ. ಯಾಕೆಂದ್ರೆ ನಾನು ಕೂಡ ಇಡೀ ರಾಜ್ಯದಲ್ಲಿ 3 ವರ್ಷದಲ್ಲಿ ಸತ್ತಂತ ಮಾಹಿತಿಯನ್ನು ತಗೊಂಡಿದ್ದೇನೆ. 26,000 ಜನ ಪುರುಷರು ಸತ್ತಿದ್ದಾರೆ ಇಡೀ ರಾಜ್ಯದಲ್ಲಿ.
ಎಲ್ಲಿ ಸರ್? ರಾಜ್ಯದಲ್ಲಿ.
26,000 ಜನ ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾರೆ. 6,000 ಜನ ಮಹಿಳೆಯರು ಸತ್ತಿದ್ದಾರೆ ಅದರಲ್ಲಿ. ಮತ್ತೆ ಇಡೀ ಬೆಳ್ತಂಗಡಿ ಮಂಗಳೂರು ಜಿಲ್ಲೆಯಲ್ಲಿ UDR ಅನ್ನು ನಾವು ಕೇಳಿದ್ದೇವೆ, ಇನ್ನೂ ಕೂಡ ಕೊಟ್ಟಿಲ್ಲ. ಧರ್ಮಸ್ಥಳ ಠಾಣೆಗೆ ನಾವು ಮಾಹಿತಿ ಹಕ್ಕಲ್ಲಿ ಕೇಳಿದ್ದೇವೆ, ಅದನ್ನು ಕೂಡ ಇನ್ನೂ ಕೊಟ್ಟಿಲ್ಲ. ಅದನ್ನು ಕೂಡ ಇವತ್ತು ನಾವು ಹೋಗಿ ಕೇಳಿದ್ದೇವೆ. ಇನ್ನೊಂದು 2 ದಿನದ ಮಾಜಿ ಅಧ್ಯಕ್ಷ ಇದ್ದಾರೆ, ಹಾಲಿ ಉಪಾಧ್ಯಕ್ಷ ಇದ್ದಾರೆ, ಡಾಕ್ಟರ್ ಮಹಾಬಲ್ ಶೆಟ್ಟಿ ಅವರಿದ್ದಾರೆ. ಏನೇನೋ ಹೇಳಿಕೆಯನ್ನು ಕೊಡ್ತಿದ್ದಾರಲ್ಲ, ಯಾವ ಹೇಳಿಕೆಗೂ ಟ್ಯಾಲಿ ಆಗುದಿಲ್ಲ. UDR ಅಲ್ಲಿ ಸತ್ತಂತ 464 ಕೇಸುಗಳು UDR ಅಲ್ಲಿ ಸತ್ತಂತದ್ದಿದೆ. ಈಗ ಭೀಮಾ ತೋರಿಸ್ತಿರುವುದು 464 ಬಿಟ್ಟು ಬೇರೆ ತೋರಿಸ್ತಿರುವಂತದ್ದು. ಆ 464 UDRಗೂ ಇಲ್ಲಿ ಸಿಕ್ಕಿ ಬೀಳುದಂತೂ ಖಂಡಿತವಾಗಿ ಸಿಕ್ಕಿ ಬೀಳ್ತಾರೆ.
ಸರ್,
ಮತ್ತೆ ಜನರಿಗೆ ಯಾವ್ದು ಕನ್ಫ್ಯೂಷನ್ ಬೇಡ, ಬಾಡಿ ಸಿಕ್ಕಿದೆಯೋ ಇಲ್ಲೋ ಅಂತ ಕನ್ಫ್ಯೂಷನ್ ಬೇಡ. ಆಲ್ರೆಡಿ ಈಗಲೇ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಆಲ್ರೆಡಿ 5-6 ಬಾಡಿ ಮೇಲೆ ಸಿಕ್ಕಿದೆ. ಇವತ್ತು ಕೂಡ ದೊಡ್ಡ ಬೆಳವಣಿಗೆ ಆಗಿದೆ. ಇವತ್ತಿನ ಬೆಳವಣಿಗೆ ದೊಡ್ಡ ಬೆಳವಣಿಗೆ ಆಗಿದೆ.
ರಿಸರ್ವ್ ಫಾರೆಸ್ಟ್ ನಲ್ಲಿ ಶವಗಳನ್ನು ಹೂಳ್ಬೋದಾ ಸರ್?
ಇಲ್ಲ, ರಿಸರ್ವ್ ಫಾರೆಸ್ಟ್ ನಲ್ಲಿ ಯಾವುದೇ ಕಾರಣಕ್ಕೂ ಶವವನ್ನು ಹೂಡ್ಲಿಕ್ಕೆ ಅವಕಾಶವೇ ಇಲ್ಲ.
ಈಗ ಇದು ರಿಸರ್ವ್ ಫಾರೆಸ್ಟ್
ರಿಸರ್ವ್ ಫಾರೆಸ್ಟ್ ಅವಕಾಶವೇ ಇಲ್ಲ. ಅದು ಹೇಗೆ ಕೇಳಿದ್ರೆ ಅದನ್ನ ಸಂಬಂಧಪಟ್ಟ ಜಿಲ್ಲಾಧಿಕಾರಿಯವರು ಸಂಬಂಧಪಟ್ಟ ಫಾರೆಸ್ಟ್ ಆಫೀಸರ್ಗೆ, ಯಾಕೆಂತ ಹೇಳಿದ್ರೆ ಒಂದು ಗ್ರಾಮದಲ್ಲಿ ಏನು ರುದ್ರಭೂಮಿಗಳು ಇರುವುದಿಲ್ಲ. ಒಂದು ವೇಳೆ ಕಾಡಂಚಿನಲ್ಲಿ ಹುಗಿಬೇಕಾದಂತ ಸಂದರ್ಭ ಬಂದಲ್ಲಿ ಅವರು ಮಾರ್ಕ್ ಮಾಡಿ ತೋರಿಸ್ತಾರೆ. ಒಂದು ಸರ್ವೆ ಸ್ಕೆಚ್ ಅಲ್ಲಿ ನಮ್ಮ ಸರ್ವೆ ನಂಬರ್ ಇಷ್ಟಿದೆ, ಇಷ್ಟರಲ್ಲಿ ಒಂದು ನಿಮ್ಗೆ ಸರ್ಕಾರ ಒಂದು ವೇಳೆ ಕೇಳಿದ್ರೆ ಅವಾಗ ಒಂದು 5 ಸೆನ್ಸೋ 3 ಸೆನ್ಸೋ ಅಥವಾ 10 ಸೆನ್ಸ್ ಜಾಗವನ್ನು ಮಾರ್ಕ್ ಮಾಡ್ತಾರೆ ನಕ್ಷೆಯಲ್ಲಿ.
ಒಂದೇ ಕಡೆ, ಒಂದೇ ಕಡೆ.
ಒಂದೇ ಕಡೆ ಮಾರ್ಕ್ ಮಾಡಿ ಕೊಡ್ತಾರೆ. ಈ ಸ್ಥಳದಲ್ಲಿ ನೀವು ಅದನ್ನ ದಫನ್ ಮಾಡಬಹುದು. ಆ ಮಾಹಿತಿ ಕೂಡ ಸರ್ಕಾರಕ್ಕೆ, ಪಂಚಾಯಿತಿಗೆ, ಸಂಬಂಧಪಟ್ಟ ಕಂದಾಯ ಇಲಾಖೆಗೆ, ಜಿಲ್ಲಾಧಿಕಾರಿಯವರಿಗೆ ಮತ್ತೆ ಸಂಬಂಧಪಟ್ಟ ಫಾರೆಸ್ಟ್ ಇಲಾಖೆಯವರಲ್ಲೂ ಕೂಡ ಆ ದಾಖಲಾತಿ ಇರ್ತದೆ. ಸುಮ್ಮನೆ ಇಲ್ಲಿ ಬೇಕಾಬಿಟ್ಟಿ ಮಾತಾಡಿದ ಕೂಡಲೇ ಜನರ ಮನಸ್ಸನ್ನ ಡೈವರ್ಟ್ ಮಾಡ್ಲಿಕ್ಕೆ ನಾವು ಅಲ್ಲೇ ಹೋಗ್ದಿದ್ದೇವೆ, ಇಲ್ಲಿ ಸತ್ತಂತ ಹೆಣ ಅಂದ್ರೆ ನಾನು ಕೂಡ ಇಡೀ ರಾಜ್ಯದ ಯಾವ ದೇವಸ್ಥಾನಗಳಿದೆ, ಧರ್ಮಸ್ಥಳ ಬಿಟ್ಟು ಸುಬ್ರಹ್ಮಣ್ಯದ್ದು ತೆಗ್ದಿದ್ದೇವೆ, ಕೊಲ್ಲೂರು ತೆಗ್ದಿದ್ದೇವೆ, ಮಾರಣಕಟ್ಟೆ ತೆಗ್ದಿದ್ದೇವೆ, ಕಟೀಲು ತೆಗ್ದಿದ್ದೇವೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ದೊಡ್ಡ ದೊಡ್ಡ ನದಿ ಹರಿತಾ ಇದೆ. ಯಾವ ಕ್ಷೇತ್ರದಲ್ಲೂ ಸತ್ತಂತ ಒಂದೆರಡು ಉದಾಹರಣೆ ಬಿಟ್ರೆ ಯಾವ ಕ್ಷೇತ್ರದಲ್ಲೂ ಇಷ್ಟೊಂದು ಸತ್ತಂತ ಯಾವುದೇ ಉದಾಹರಣೆಗಳಿಲ್ಲ. ಹಾಗಾದ್ರೆ ಎಲ್ಲ ಬಂದು ಸಾಯೋರು ಧರ್ಮಸ್ಥಳಕ್ಕೆ ಬಂದು ಸಾಯ್ತಾರಾ? ಪ್ರಶ್ನೆ ಮಾಡ್ಬೇಕಲ್ಲ ನಾವು. ಹಾಗಾದ್ರೆ ಇಲ್ಲಿ ಸತ್ತಂತ UDR ಎಲ್ಲೋಗಿದೆ? ಇಷ್ಟು ಜನ ಸತ್ತಿದ್ರಲ್ಲ, ಆ UDR ಎಲ್ಲೋಗಿದೆ? UDR ಅಲ್ಲಿ ಸತ್ತಂತ ದಾಖಲಾತಿ ಎಲ್ಲಿದೆ? ಹಾಗಾದ್ರೆ ಇಡೀ ರಾಜ್ಯಕ್ಕೊಂದು ಕಾನೂನು, ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸ್ನವರಿಗೆ ಒಂದು ಕಾನೂನು. ಕಾನೂನು ಏನ್ ಹೇಳ್ತದೆ? UDR ಆದಂತ ಯಾವುದೇ ಹೆಣವನ್ನು 2 ದಿನ ಇಟ್ಕೊಳ್ಬೇಕು, ಮತ್ತೆ ಅದನ್ನು ತನಿಖೆ ಆಗುವವರೆಗೂ ಅದನ್ನು ಸುಡಬಾರ್ದು. ಆ ನಂತರ ಎಲ್ಲಿ ಸುಡ್ತಾರೆ ಅನ್ನೋ ದಾಖಲಾತಿಯನ್ನು ಪಂಚಾಯತ್ ಮತ್ತು ಪೊಲೀಸ್ ಠಾಣೆಯಲ್ಲಿ ಇಡಬೇಕು.
ಅನ್ನುವಂಥದ್ದು ಕಾನೂನು. ಅದನ್ನೆಲ್ಲ ಬಿಟ್ಟು ಬೇಕಾ ಬಿಟ್ಟು ನಾನು ಅಲ್ಲಿ ಹೋಗಿತೇನೆ ಇಲ್ಲಿ ಹೋಗಿತೇನೆ ಅಂದ್ರೆ ಹಾಗಾದ್ರೆ ಏನು? ಇದರಿಂದ ನೀವು ಕೂಡ ಆರೋಪಿಗಳ ಜೊತೆಗೆ ಇದ್ದೇ ಹೋಗ್ದಿದ್ದ ಕೇಳ್ಬೇಕಲ್ಲ, ನಾವು ಪ್ರಶ್ನೆ ಮಾಡ್ಬೇಕಲ್ಲ. ನಾವ್ ಯಾರ ಬಗ್ಗೆ ವಿರೋಧ ಮಾಡ್ತಾ ಇಲ್ಲ ಇಲ್ಲಿ.
ಸರ್, ಈಗ ಸೌಜನ್ಯ ಹೋರಾಟದಿಂದಲೇ ಇದೆಲ್ಲ ಹೊರಗೆ ಬಂತು ಅಂತ ನೀವು ಹೇಳ್ತೀರಾ?
ಹೌದು, ಸೌಜನ್ಯ ಹೋರಾಟದಿಂದಲೇ ಬಂದಿರುವಂತದ್ದು. ಸೌಜನ್ಯ ಹೋರಾಟದಿಂದಲೇ ಇಲ್ಲಿ ನೋಡಿ, ಸೌಜನ್ಯ ಹೋರಾಟದ ಹಿಂದೂ ಕೂಡ 3-4 ಹೋರಾಟ ಈ ಭಾಗದಲ್ಲಿ ನಡೆದಿದೆ. ವೇದವಲ್ಲಿ ಪ್ರಕರಣದಲ್ಲಿ ನಡೆದಿದೆ, ಪದ್ಮಲತಾ ಪ್ರಕರಣದಲ್ಲೂ ಕೂಡ ನಡೆದಿದೆ. ಅದೆರಡೂ ಪ್ರಕರಣಗಳು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದೆ. ಆ ಎರಡೂ ಪ್ರಕರಣದಲ್ಲಿ ನ್ಯಾಯ ಸಿಕ್ಕಲಿಲ್ಲ. ಮೂರನೇ ಪ್ರಕರಣ ನಡೆದಿದ್ದು ಯಮುನಾ ಮತ್ತು ನಾರಾಯಣ, ಆ ಪ್ರಕರಣದಲ್ಲೂ ಕೂಡ ನ್ಯಾಯ ಸಿಗ್ಲಿಲ್ಲ. ಸೌಜನ್ಯ ಪ್ರಕರಣದಲ್ಲೂ ನ್ಯಾಯ ಸಿಗ್ಲಿಲ್ಲ. ಆ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಹೋರಾಟ ಆದ್ರಿಂದ ಏನು ದೂರುದಾರ ಇದ್ದಾರೆ ಅವನಿಗೆ ಧೈರ್ಯ ಬಂದು ಇವತ್ತು ಬಂದು ನಾನಿದ್ದೇನೆ, ನಾನು ಕೂಡ ಅದಕ್ಕೆ ಸಾಕ್ಷಿ ಹೇಳ್ತೇನೆ, ನನ್ಗೆ ಇಲ್ಲಾಂದ್ರೆ ಯಾಕೆ ಬರ್ತಾ ಇದ್ದಾನೆ? ಹಾಗಾದ್ರೆ ಬರೋದಾಗಿದ್ರೆ 2014 ಸೌಜನ್ಯ ಪ್ರಕರಣದ ಸಾಕ್ಷಿಯನ್ನ ಕೊಡ್ಲಿಕ್ಕೆ ನಾವು ಇವತ್ತು SIT ಹೋಗಿದ್ದೇನೆ. ಈಗಲೂ ಕೂಡ SIT ಹೋಗಿ ಬಂದಿದ್ದು. SIT ಮುಖ್ಯಸ್ಥರ ಜೊತೆ ನಾವು ಮಾತಾಡಿದ್ವಿ, ಸೌಜನ್ಯ ಪ್ರಕರಣ ಸಾಕ್ಷಿಯನ್ನು ನಾವು ನಿಮ್ಗೆ ಕೊಡ್ತೀವಿ. ಸೌಜನ್ಯ ಪ್ರಕರಣಕ್ಕೆ ನಾವು ಈಗ ಅದನ್ನ ತಲೆ ಹಾಕ್ಲಿಕ್ಕೆ ನಮ್ಗೆ ಆದೇಶ ಇಲ್ಲ, ಅದನ್ನು ಬಿಟ್ಟು ಬೇರೆ ಯಾವುದೇ ಸಾಕ್ಷಿ ಇದ್ರು ತನ್ನಿ ಅಂದ್ರು. ಇಲ್ಲಾಂದ್ರೆ ಸೌಜನ್ಯ ಪ್ರಕರಣ ಸಾಕ್ಷಿಯನ್ನು ಕೂಡ ನಾವು SIT ಮುಂದೆ ಇಡ್ಲಿಕ್ಕೆ ತಯಾರಿದ್ದೇವೆ.
ಪದ್ಮಲತಾ ವೇದವಲ್ಲಿ.
ಪದ್ಮಾವತ ವೇದವಲ್ಲಿದು ಆಲ್ರೆಡಿ ಕಂಪ್ಲೇಂಟ್ ಆಗಿದೆ, ಅದರ ಚರ್ಚೆಯು ಕೂಡ ಆಗ್ತಾ ಇದೆ. ಅದು SIT ಅವರಿಗೆ ಅಧಿಕೃತವಾಗಿ ಇನ್ನೂ ಕೂಡ ಯಾವುದೇ ಆದೇಶ ಬಂದಿಲ್ಲ. ಅವ್ರು SIT ಅವರಿಗೆ ಈಗ ಬಂದಿದ್ದು ಭೀಮಾ ಹೇಳಿರುವಂತಹ 195ರಿಂದ ಎಲ್ಲಿ UDR ಪ್ರಕರಣಗಳು ನಡೆದಿದೆ ಆ ಪ್ರಕರಣಗಳ ಮಾಹಿತಿಯನ್ನ ನಾವು ಇಡೀ ರಾಜ್ಯದ ಕೇಳಿದ್ದೇವೆ. 31 ಜಿಲ್ಲೆಯ UDR ಪ್ರಕರಣಗಳ ಮಾಹಿತಿಯನ್ನು ಈಗಾಗಲೇ ಕೇಳಿದ್ದೇವೆ ನಾವು. ಅಷ್ಟು ಮಾಹಿತಿಗಳು ನಮ್ಗೆ ಬೇಕು, ಎಲ್ಲೆಲ್ಲಿ ಸತ್ತಿದ್ದಾರೆ. ಯಾಕೆಂದ್ರೆ ಅಲ್ಲಿ UDR ಕಳೆದೋದಂತ ಏನು ಹೆಣ್ಮಕ್ಳಿದ್ದಾರೆ ಅಥವಾ ಹೆಂಗಸರಿದ್ದಾರೆ, ಗಂಡಸರಿದ್ದಾರೆ, ಅವರಿಗೂ ಇಲ್ಲಿ ಆಗಿರುವಂತ ಪ್ರಕರಣಕ್ಕೂ ಸಂಬಂಧ ಇದೆಯಾ ಅನ್ನೋದನ್ನ ನಾವು ಕೇಳಿದ್ದೇವೆ. ಆ ಸಂದರ್ಭದಲ್ಲಿ ನಮ್ಗೆ ಕೊಟ್ಟಂತ ಮಾಹಿತಿ ಏನಂದ್ರೆ, 3 ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಗಂಡಸರ ಸಂಖ್ಯೆ 26,000, ಹೆಂಗಸರ ಸಂಖ್ಯೆ 6,000 ಅನ್ನುವಂಥ ಮಾಹಿತಿಯನ್ನ ಮಾಹಿತಿಯ ಆಧಾರದಲ್ಲಿ ನಮ್ಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಾವೇನ್ ಮಾಡಿದ್ರೆ ಬೈಫರ್ಕೇಶನ್ ಮಾಡಿ ಕೇಳಿದ್ದೇವೆ. ಈಗ ಮತ್ತೆ ಪುನಃ ನಮ್ಗೆ ಕಾಣೆಯಾದವರ ವಿವರ ಕೊಡಿ, ಮತ್ತೆ ಯಾರು ಸಿಕ್ಕಿದ್ದಾರೆ, ಯಾರು ಸಿಗ್ಲಿಲ್ಲ, ಮತ್ತೆ ಅವರ ಬಗ್ಗೆ ಮಾಹಿತಿ ಇದ್ದಲ್ಲಿ ಅವ್ರು ಎಲ್ಲಿಗೆ ಹೋಗಿ ಕಳೆದೋಗಿದ್ದಾರೆ, ಶಾಲೆಗೆ ಹೋಗಿನ, ಎಲ್ಲ ಟೆಂಪಲಿಗೆ ಹೋಗಿನ, ಎಲ್ಲ ಬೆಂಗಳೂರಿಗೆ ಹೋಗಿ ಅಂತ ಹೇಳಿ ಕಳೆದೋಗಿದ್ದಾರೆ, ಏನ್ ಕಂಪ್ಲೇಂಟ್ ಇರ್ತದೆ ಅದೆಲ್ಲ ಕಾಪಿಯನ್ನು ಕೊಡಿ ಅಂತ ಕೇಳಿದ್ದೇವೆ. ಬಹುಶಃ ನಾವು ನಿನ್ನೆ ದಿನ ರಾಜ್ಯ ಮಾನವ ಹಕ್ಕು ಆಯೋಗಕ್ಕೂ ಕೂಡ ಭೇಟಿ ಕೊಟ್ಟಿದ್ದೇವೆ. ಮೊನ್ನೆ 3 ದಿನದ ಹಿಂದೆ ಭೇಟಿ ಕೊಟ್ಟು ಅವ್ರ ಜೊತೆನೂ ಕೂಡ ಡಿಸ್ಕಸ್ ಮಾಡಿದ್ದೇವೆ. ಇನ್ನು 3 ದಿನದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗದ ಜೊತೆನೂ ಕೂಡ ಡೆಲ್ಲಿಗೆ ಹೋಗ್ತಾ ಇದ್ದೇವೆ. ಅಲ್ಲೂ ಕೂಡ ಅವ್ರ ಜೊತೆ ನಾವು ಚರ್ಚೆ ಮಾಡ್ತೇವೆ. ಅವರ ಈ ಪ್ರಕರಣದ ಮೇಲುಸ್ತುವಾರಿ ಅವರು ಕೂಡ ನೋಡ್ಬೇಕು ಅನ್ನೋದು. ಯಾಕಂದ್ರೆ ಒಬ್ಬ ಮನುಷ್ಯನಿಗೆ ಸಮಸ್ಯೆ ಆದಾಗ ಅದರ ಹಕ್ಕು ಒಂದು ಮಾನವ ಹಕ್ಕುಗಳ ಅಡಿಯಲ್ಲಿ ಬರ್ತದೆ.
ಆದ್ರೆ ರಾಜ್ಯ ಮಾನವ ಹಕ್ಕು ಇರ್ಬೋದು, ರಾಷ್ಟ್ರೀಯ ಮಾನವ ಹಕ್ಕು ಮಾತಾಡ್ತಾ ಇಲ್ಲ, ಇಬ್ರು ಮಾತಾಡ್ತಾ ಇಲ್ಲ. ಅದೇ ನಮ್ಗೆ ಅಚ್ಚರಿ ಆಗ್ತದೆ. ಅದೇ ಅದು ಯಾಕೆ ಇರ್ಬೇಕಂತ ಸರ್ಕಾರದ ಕೋಟಿಗಟ್ಟಲೆ ಹಣ ವ್ಯಯ ಮಾಡ್ಲಿಕ್ಕೆ ಇರುವಂತ ಸಂಸ್ಥೆಗಳವು. ಒಬ್ಬ ಮನುಷ್ಯನಿಗೆ ಸಮಸ್ಯೆ ಆದಾಗ ಅಸಹಾಯಕತೆ ಸಂದರ್ಭದಲ್ಲಿ ಅವರಿಗೆ ಸಹಾಯ ಮಾಡ್ಲಿಕ್ಕಾಗಿ ಇರುವಂತದ್ದೇ ಮಾನವ ಹಕ್ಕು ಆಯೋಗ. ಒಂದು ಆಯೋಗಕ್ಕೆ ವರ್ಷಂ ಪ್ರತಿ ನೂರಾರು ಕೋಟಿ ಖರ್ಚು ಮಾಡ್ತಾರೆ. ಯಾಕೆ ಇವರು ಅಲ್ಲಿ ಕೂತ್ಕೊಂಡು ತಿನ್ಲಿಕ್ಕ ಖರ್ಚು ಮಾಡೋದು? ಇಂಥದ್ದು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಕೆಲವೊಂದು ವಿಷಯವನ್ನು ಸ್ವಯಂ ಪ್ರೇರಿತವಾಗಿ ಸುಮೋಟೋ ಆಕ್ಟ್ ಅಲ್ಲಿ ತನಿಖೆ ಮಾಡ್ಲಿಕ್ಕೆ ಅವಕಾಶ ಇದೆ. ಯಾಕೆ ಮಾಡ್ತಾ ಇಲ್ಲ? ಪ್ರಶ್ನೆ ಮಾಡಬಾರ್ದಾ? ಮಾತಾಡ್ಬೇಕಲ್ಲ. ಮಾತಾಡಿದ್ರೆ ವಿರೋಧ ಆಗ್ತದ? ಯಾಕೆ ವಿರೋಧ ಆಗ್ತದೆ? ಸರ್ಕಾರಿ ಹಣ, ಸಂಬಳ, ಕಾರು, ಬಂಗ್ಲೆ ಎಲ್ಲ ತಗೊಳ್ತಾ ಇಲ್ವಾ ನೀವು? ಇಂಥ ಒಂದು ಪ್ರಕರಣದಲ್ಲಿ ಸ್ವಯಂ ಪ್ರೇರಿತವಾಗಿ ಕೇಸ್ ದಾಖಲು ಮಾಡಿಕೊಂಡು ತನಿಖೆ ಮಾಡ್ಲಿಕ್ಕೆ ಆಗುದಿಲ್ವಾ? ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೂ ಮನವಿ ಮಾಡ್ಕೊಂಡಿದ್ದೇವೆ. ಯಾಕೆಂದ್ರೆ ಇಲ್ಲಿ ಹೋರಾಟಗಳು ಒಂದ್ ಕಡೆ ಆದ್ರೆ ದಾಖಲಾತಿಗಳು ಪ್ರಮುಖ ಒಂದು ಘಟ್ಟ. ಇಲ್ಲಿ ಈಗ ನೋಡಿ, ಮೊನ್ನೆ ದಿನ ಕೇಳ್ತಾರೆ 10 ವರ್ಷದ UDR ದಾಖಲಾತಿ ನಮ್ಮ ಹತ್ರ ಇಲ್ಲ ಅಂತ. ಅಂದ್ರೆ 100% ಇಲ್ಲಿ ಪ್ರೋವ್ ಆಗಿದೆ, ಸುಟ್ಟಾಕಿದ್ದಲ್ಲ, 100% ಪ್ರೋವ್ ಆಗಿದ್ದಾರೆ.
ಸುಟ್ಟಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಅವ್ರು ಇನ್ನೂ ಅಲ್ಲಿದ್ದಾರೆ ಅನ್ನೋದು 100ಕ್ಕೆ 100% ಪ್ರೋವ್ ಆಗಿದೆ. ಇನ್ನು ಇಲ್ಲಿ ನೋಡಿ, ಎಲ್ಲಿ ಪಂಚಾಯತ್ ಅಧ್ಯಕ್ಷರ ಹೇಳಿಕೆ ಇರ್ಬೋದು, ಉಪಾಧ್ಯಕ್ಷರ ಹೇಳಿಕೆ ಇರ್ಬೋದು, ಅಥವಾ ಏನು ಮಹಾಬಲ್ ಶೆಟ್ಟಿ ಅವರ ಹೇಳಿಕೆ ಇರ್ಬೋದು, ಮೂರ ಹೇಳಿಕೆ ಸಾಕು. ಇಲ್ಲಿ ಏನೋ ಆಗ್ತಿದೆ ಅನ್ನೋದಕ್ಕೆ ಅದು ಮೂರ ಹೇಳಿಕೆ ಸಾಕು. ಜವಾಬ್ದಾರಿತವಾದ ಸ್ಥಾನದಲ್ಲಿದ್ದವರು ಸ್ವಲ್ಪ ಹೇಳುವಾಗ ಮಾತಾಡುವಾಗ ಸ್ವಲ್ಪ ಇತಿಮಿತಿಯಲ್ಲಿ ಇರ್ಬೇಕಾಗತ್ತೆ. ಬೇಕಾಬಿಟ್ಟು ಹೇಳಿಕೆಯನ್ನು ಕೊಡ್ಲಿಕ್ಕೆ ಆಗುದಿಲ್ಲ. ಆಯ್ತು, ನೀವು ದಾಖಲಾತಿ ಕೊಡಿ ಅಂದ್ರೆ ಅದನ್ನ ಕೊಡ್ಬೋದಲ್ಲ, ದಾಖಲಾತಿಯನ್ನು ಇಡ್ಬೋದಲ್ಲ. ದಾಖಲಾತಿ ಇಟ್ಟು ಇಷ್ಟೇ, ಇಷ್ಟು ವರ್ಷದಲ್ಲಿ ಇಷ್ಟ ಆಗಿದೆ, ಇಂಥ ಪ್ಲೇಸ್ ಅಂತ ಇರುದಿಲ್ವಾ? ನಾಳೆ ಇಲ್ಲೊಂದು ಹೆಣ ಸಿಕ್ತಂದ್ರೆ ಇದು ನಾನೇ ಹೋಗ್ದಿದ್ದು, ಅಲ್ಲೊಂದು ಹೆಣ ಸಿಕ್ತಂದ್ರೆ ಅದು ನಾನೇ ಹೋಗ್ದಿದ್ದು ಅಂತ ಹೇಳಲಿಕ್ಕೆ ಏನ್ ಅಧಿಕಾರ ಇದೆ? ಏನ್ ಬೇಕಾಬಿಟ್ಟು ಹೇಳಲಿಕ್ಕೆ?
ಈಗ ಸರ್, ಈಗ ಸೌಜನ್ಯ ಕೇಸು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, SIT case ಹೇಳ್ತಾ ಇದ್ದೀರಾ. ಈಗ ಇದನ್ನೇ ಒಂದು ಸಮಿತಿಯನ್ನು ರಚನೆ ಮಾಡಿ ಸೌಜನ್ಯ ಕೇಸನ್ನ ಯಾಕೆ ಒರಿಜಿನಲ್ ಆಗಿ ಅವರಿಗೆ ಇನ್ನೊಬ್ಬರಿಗೆ ಒಪ್ಸಕ್ಕಾಗೋದಿಲ್ಲ?
ನಾವು ಕೇಳಿದೀವಿ. ಈಗ ನಾವು ಸೌಜನ್ಯ ಕೇಸಿನ ಸಾಕ್ಷಿಯನ್ನ ಕೊಡ್ಲಿಕ್ಕೆ SIT ಮುಖ್ಯಸ್ಥರ ಹತ್ರ ನಾವೀಗ ಹೋಗಿದ್ದೇವೆ. ನಾನು ಹೋಗಿದ್ದೇನೆ. ಅವ್ರು ಹೇಳಿದ್ರು ಸೌಜನ್ಯ ಕೇಸನ್ನ ನನ್ಗೀಗ ತಗೊಳ್ಳಿಕ್ಕೆ ಆಗುದಿಲ್ಲ, ಏನಿದ್ರು ನಮ್ಗೆ ಬಂದಿರುವಂತದ್ದು ಇದಕ್ಕೆ ಮಾತ್ರ ಆದೇಶ. ಮುಂದೆ ಸರ್ಕಾರದಲ್ಲಿ ನಾವು ಇದನ್ನು ಬರಿತೇವೆ. ಸರ್ಕಾರಕ್ಕೆ ಬರ್ದಾಗ ನಮ್ಗೇನಾದ್ರು ಅವಕಾಶ ಕೊಟ್ಟರೆ ನಾವು ತನಿಖೆ ಮಾಡ್ತೇವೆ ಅಂತ.
ಅಲ್ಲಲ್ಲ, ನೀವು ನೈಜ ಸಾಕ್ಷಿ ಕೊಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಈಗ ಕೊಡ್ತೀವಿ ಅಂದ್ರೆ ಈಗ ತಗೋಬೋದಲ್ಲ, ನಾಳೆ ಟೀಮ್ ರಚನೆ ಮಾಡಿ ಯಾರಿಗೆ ಸಪ್ರೇಟ್ ಟೀಮ್ ಮಾಡ್ಬೋದಲ್ಲ, ಅದಕ್ಕೆ SIT team ಬೇಡ,
ಹೌದು, ಅಲ್ಲ ಅವ್ರಿಗೆ ಆದೇಶ ಬೇಕಲ್ಲ. ಯಾವ ಇಲ್ಲಿ ನೋಡಿ, ಸಪರೇಟ್ ಟೀಮ್ ಮಾಡ್ಲಿಕ್ಕೆ ಇವ್ರಿಗೆ SITಗೆ ಆಗುದಿಲ್ಲ, ಅದು ಸರ್ಕಾರ ಮಾಡ್ಬೇಕು. ನಾವು ಸರ್ಕಾರಕ್ಕೆ ನಾವು ಯಾಕೆ ಜನ ಕೇಳ್ತಿದ್ದಾರಲ್ಲ, ಇದು ಇಲ್ಲೇ ಮಾಡ್ಬೋದಲ್ಲ.
ಅದನ್ನೇ ನಾನು ಕೇಳ್ತೀನಿ.
ಈಗ ಮೊನ್ನೆ ತನಿಖೆ ಬಗ್ಗೆ ನಿಮ್ಗೆ ಗೊತ್ತಾಗಿದೆ. ಮೊನ್ನೆ ತನಿಖೆಯಲ್ಲಿ ಮಂಗಳೂರು SP ಅವರು ಮಾಡ್ಬೇಕಾದ್ರೂ ಕೂಡ ಎಷ್ಟು ಪ್ರಸಂಗಗಳು ನಡೀತು, ಆಮೇಲೆ ಏನ್ ನಡೀತು ನೀವೇ ಕಣ್ಣಾರೆ ಕಂಡಿದ್ದೀರಲ್ಲ. ಸರ್ಕಾರ ಒಪ್ಪಿ ಬರ್ದಾಗ ಒಂದು ಪ್ರಾಪರ್ ಚಾನಲ್ ಇದೆ ಅಲ್ಲ.
ಅಲ್ಲ, ನೀವು ನೈಜ ಸಾಕ್ಷಿನೇ ಕೊಡ್ತೀವಿ ಅಂತ ಹೇಳ್ತಾ ಇರುವಾಗ
ನೈಜ ಸಾಕ್ಷಿನ ಯಾರಿಗೆ ಕೊಡ್ಬೇಕು?
ಆಯುಕ್ತರಿಗೆ ಕೊಡಿ, ಆಯುಕ್ತರು ತಗೋಬೋದು, ಪವರ್ ಇದೆ.
ಏನ್ ಏನ್ ನಾನು ಅಲ್ಲ, ತಡೀರಿ,
ಈಗ ಸುಮೋಟೋ ಕೇಸ್ ತಗೋಬೇಕಂತ ಇದೆಯಲ್ಲ, ಆರ್ಡರ್ ಇದೆ ಅಲ್ವಾ, ಸುಮೋಟಕ್ಕೆ ಸಾವು ನೇರ ತಗೋಬಹುದು ಅವರು.
ಯಾವ್ದು? ಹೌದು ಹೌದು, ನೈಜ ನೈಜ ತಕೊಂಡೋಗಿ ಅವ್ರಿಗೆ ಅಧಿಕಾರ ಇರ್ಬೇಕಲ್ಲ. ಅವ್ರು ಹೇಳಿ ನಮ್ಗೆ ಅದೇ ನಾವು ಕೇಳಲಿಕ್ಕೆ ಹೋಗಿರೋದು, ನಾವು ಕೇಳ್ತಾ ಇದ್ದೀವಲ್ಲ.
ಆಯ್ತು ಈಗ ಅದು
ನೀವು ಅಲ್ಲ ಕೇಳಲಿ ಅವರು, ನಾವು ಕೊಡ್ತೀವಿ, ನೀವು ಹೇಳಿ, ನೀವು ಎಲ್ಲಿ ಬರ್ಬೇಕು ಹೇಳಿ, ನಾವು ಬರ್ತೀವಲ್ಲ. ನೀವು ನಮ್ಗೆ ಆದೇಶ ಕೊಡ್ಸಿ, ಸರ್ಕಾರದಿಂದ ಕೊಡ್ತೀರೋ, ಐಜಿಂದ ಕೊಡ್ತೀರೋ, ಯಾರಿಂದ ಕೊಡ್ಸಿ, ಆಯ್ತು ನಾವು ಸೌಜನ್ಯ ತನಿಖೆಯನ್ನು ಮಾಡ್ತೇವೆ, ಕೊಡಿ. ಆವಾಗ ನಾವು ಕೊಡ್ತೀರ, ಆವಾಗ ನೀವು ಮಾತಾಡಿ. ಸುಮ್ನೆ ನೀವು ಕೊಡಿ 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 ಅಂತ ಯಾರಿಗೆ ಕೊಡ್ಬೇಕು? ಸಾಕ್ಷಿನ ಯಾರಿಗೆ ಕೊಡ್ಬೇಕು?
ಒಟ್ಟಾರೆ ಅವ್ರು ಬಂದಂತ ತೀರ್ಮಾನ ಏನು ಸರ್ ಅವರಿಂದ?
ಯಾವುದು? ಅವರು ಈಗ ಸೌಜನ್ಯ ಕೇಸನ್ನ ತಗೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ.
ಸದ್ಯಕ್ಕೆ ಬಿಡಿ ಅಂತ ಸ್ಟಾಪ್ ಮಾಡಿ.
ಸದ್ಯಕ್ಕೆ ಅದನ್ನು ತಗೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ನಾವೀಗ ಬೆಳ್ತಂಗಡಿಯಲ್ಲಿ SIT ಕಚೇರಿಗೆ ಹೋಗಿನೇ ಬಂದಿರೋದು. ನಾವು ಹೇಳಿದ್ದೇವೆ, ನಾವು ತರ್ತೀವಿ, ನಮ್ಗೆ ಅವಕಾಶ ಕೊಡಿ ಅಂತ ಕೇಳಿದೀವಿ. ಆದ್ರೆ ಅವ್ರು ಏನ್ ಹೇಳಿದ್ದಾರೆ, ಸೌಜನ್ಯ ಸಾಕ್ಷಿನ ಕೊಡ್ಲಿಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಗೆ ಅವಕಾಶಗಳಿಲ್ಲ, ಸೌಜನ್ಯನ ತನಿಖೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಆದ್ರಿಂದ ನಮ್ಗೆ ತನಿಖೆ ಮಾಡ್ಲಿಕ್ಕೆ ಬಂದಿರೋದು ಈ ವಿಷಯದಲ್ಲಿ ಮಾತ್ರ. ಏನೀಗ ಭೀಮಾ ಎನ್ನುವ ವ್ಯಕ್ತಿ ಅಥವಾ ಅನಾಮಿಕ ವ್ಯಕ್ತಿ ಬಂದು ನಮ್ಗೆ ಸಾಕ್ಷಿ ಹೇಳ್ತೀನಂತ ಬಂದಿದ್ದಾನೆ, ಅದನ್ನ ನಾವು ತನಿಖೆ ಮಾಡ್ಲಿಕ್ಕೆ ಮತ್ತೆ ಇಡೀ ರಾಜ್ಯದಲ್ಲಿ ಅಸಹಜ ಸಾವುಗಳ ಮತ್ತೆ UDRಗಳ ಏನ್ UDRಗಳಾಗಿದೆ, ಮಿಸ್ ಆಗಿದೆ, ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ, ಅದನ್ನೆಲ್ಲ ತನಿಖೆ ಮಾಡಿ ಅಂತ ನಮ್ಗೆ ಆದೇಶ ಬಂದಿರೋದ್ರಿಂದ ಅದ್ರ ಬಗ್ಗೆ ಸಂಬಂಧಪಟ್ಟ ಯಾವುದೇ ದಾಖಲಾತಿ ಇದ್ರು, ಯಾವುದೇ ಕಂಪ್ಲೇಂಟ್ಸ್ ಇದ್ರು ತನ್ನಿ ಅಂತ ಹೇಳಿದ್ದಾರೆ.
ಸರ್, ಈಗ ಇಬ್ರು ಮುಂದೆ ಬಂದಿದ್ದಾರೆ, ಇದೇ ತರ ಇನ್ನೂ ಕೂಡ ಹಲವು ಜನ ಇರ್ಬೋದು, ಏನ್ ಹೇಳ್ತಾರೆ
ಇಲ್ಲ, ಇನ್ನೂ ಇದ್ದಾರೆ. ಯಾಕೆಂದ್ರೆ ಜನ ನೋಡ್ತಾ ಇದ್ದಾರೆ, ಜನ ಏನ್ ಆಗ್ತಾ ಇದೆ ಅನ್ನೋದು ನೋಡ್ತಾ ಇದ್ದಾರೆ. ಯಾಕಂದ್ರೆ ದಿನ ದಿನಕ್ಕೂ ಈ ಪ್ರಕರಣಗಳು ತಿರುವು, ಹೊಸ ಹೊಸ ಬೆಳವಣಿಗೆ ನೋಡಿ. SIT ತನಿಖೆ, SIT ರಚನೆ ಆದಾಗ ಅದರಲ್ಲಿ ಒಬ್ರಿಲ್ಲ ಇಬ್ರಿಲ್ಲ ಅನ್ನೋದು ಸ್ಟಾರ್ಟ್ ಆಯ್ತು. ಆ ನಂತರ ಬಂದ್ರು, ಆ ನಂತರ ಸ್ಟಾರ್ಟ್ ಆಯ್ತು, ಪ್ರಾರಂಭ ಆಯ್ತು. ಪ್ರಾರಂಭ ಆದ ಆದ ಅಲ್ಲಿಲ್ಲ ಇಲ್ಲಿಲ್ಲ ಅನ್ನೋದನ್ನು ಹೇಳಿಕೆಗಳು ಬಂತು. ಆ ನಂತರ ಏನಾಗಿದೆ, ಒಬ್ಬ ಅಧಿಕಾರಿಯೇ ಈ ಪ್ರಕರಣಕ್ಕೆ ತಿರುಚುವಂತ ಕೆಲಸ ಮಾಡ್ದ, ಅಂದ್ರೆ ಹೆದರಿಸುವಂತ ಕೆಲಸ ಮಾಡ್ದ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ಸಾಕ್ಷಿದಾರನಿಗೆ ಅಥವಾ ದೂರುದಾರನಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಿದ್ದಂತೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಪೊಲೀಸ್ ಇಲಾಖೆದಂತ ಕಾನೂನೇ ಮಾಡ್ಬಿಟ್ಟಿದ್ದಾರೆ. ಅಷ್ಟಾದ್ರೂ ಕೂಡ ಅವನಿಗೆ ಹೆದರ್ಸುವಂತ ಕೆಲಸ ಆಗಿದೆ ಅಂದ್ರೆ ಜನರು ನೋಡ್ತಾರೆ ನಾಳೆ ನಮ್ಗೇನೋ ಸಮಸ್ಯೆ. ಯಾಕಂದ್ರೆ ಒಂದು ಪ್ರದೇಶದಲ್ಲಿ ಹೋದಾಗ ಅಲ್ಲಿ ಸಮಸ್ಯೆ ಆಗ್ತದಂತ ಗೊತ್ತಿದ್ದು ಯಾರು ಹೋಗಲ್ಲ. ನದಿ ಹರಿತಾ ಇದೆ, ನದಿಯಲ್ಲಿ ಕಾಲಿಟ್ರೆ ನಾವು ಬೆಳ್ಕೊಂಡು ಹೋಗ್ತೀವಂತ ಗೊತ್ತಿದ್ರೆ ನಾವು ಹೋಗಕ್ ಹೆದರ್ಕೊಳ್ಳೋದಿಲ್ವ ಎಲ್ಲ. ನದಿ ನೀರ್ ಕಡಿಮೆ ಆದ್ರೂ ಹೋಗ್ತೀವಿ. ಹಾಗೆ ಇಲ್ಲೂ ಕೂಡ ಇಲ್ಲಿ ಆದಂತ ಹಲವಾರು ವಿಚಾರಗಳ ಬಗ್ಗೆ ದೊಡ್ಡ ಪ್ರಕರಣ, ಪದ್ಮಲತಾ ಪ್ರಕರಣ, ವೇದವಲ್ಲಿ ಪ್ರಕರಣ, ನಾರಾಯಣ ಯಮುನ ಪ್ರಕರಣ, ಸೌಜನ್ಯ ಪ್ರಕರಣದಲ್ಲಿ ಏನಾಗಿದೆ ಅನ್ನೋದು ಜನ ನೋಡ್ತಾರೆ. ಆವಾಗ ನಾವು ಹೋಗಿ ಮತ್ತೆ ಆ ಸಮಸ್ಯೆ ಸಿಲುಕಿಕೊಳ್ಳೋದು ಯಾಕೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಹಿಂದೇಟ್ ಹಾಕಿದ್ದಾರೆ. ಬರ್ತಾರೆ, ಖಂಡಿತ ಬರ್ತಾರೆ. ಒಂದಲ್ಲ, ನಮ್ಮ ಲೆಕ್ಕದಲ್ಲಿ ಕನಿಷ್ಠ ಒಂದು 25ರಿಂದ 50 ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗುತ್ತೆ. ನಿಮ್ ನೆನಪಿರ್ಬೋದು, ಅಸಾರಾಂ ಬಾಪು ಬಗ್ಗೆ ನೀವು ಯೋಚನೆ ಮಾಡಿ. ಅಸಾರಾಂ ಬಾಪು ಇಲ್ಲಿಯ ವ್ಯವಸ್ಥೆಗಿಂತ ದೊಡ್ಡ ವ್ಯವಸ್ಥೆಯಲ್ಲಿದ್ದವರು. ಕೋಟ್ಯಾಂತರ ಭಕ್ತರು ಇರುವಂತ ಒಬ್ಬ ಅಸಾರಾಂ ಬಾಪು, ಅವನಿಗೆ ಕೊಟ್ಟಿರುವಂತ ಕಂಪ್ಲೇಂಟ್ ಒಂದೇ, ಅವ್ರ ಮೇಲೆ ಕೊಟ್ಟಿರುವಂತ ಕಂಪ್ಲೇಂಟ್ ಒಂದೇ, ಅವನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹೋದ್ರ ಮೇಲೆ ಬಂದಿರುವಂತ ಕಂಪ್ಲೇಂಟ್ 53 ಕಂಪ್ಲೇಂಟ್ ಬಂದಿದೆ. ಜನನು ಕಾಯ್ತಿದ್ದಾರೆ, ಏನ್ ಆರೋಪಿಗಳಿದ್ದಾರೆ ಜೈಲಿಗೆ ಹೋಗ್ಲಿ, ಅಥವಾ ಅವ್ರು ಅದಕ್ಕೊಂದು ನಂಬಿಕೆ ಬರ್ಲಿ ಜನರಿಗೆ, ತನಿಖೆ ಶುರು ಮಾಡಿ.
ತನಿಖೆ ಶುರು ಮಾಡಿ.
ಆವಾಗ ನೋಡಿ ಕಂಪ್ಲೇಂಟ್ ಎಷ್ಟು ಬರ್ತದೆ ಅಂತ ನೋಡಿ. SIT ಅನ್ನು ಇವತ್ತು ಬಂದು ನಾಳೆ ಮುಗಿಸುವಂತ SIT ಅಲ್ಲ. ಕನಿಷ್ಠ ಈ ತನಿಖೆ ಮುಗ್ಗುವವರೆಗೂ, ಇದಕ್ಕೊಂದು ತಾರ್ಕಿಕ ಅಂತ್ಯ ಹಾಕುವವರೆಗೂ ಕೂಡ ಈ ಪ್ರಕರಣ ಚಾಲ್ತಿಯಲ್ಲಿರ್ತದೆ. ಆಸಾರಾಮ್ ಬಾಪುಗೂ ಅದೇ ಆಗಿರೋದು. 10 ವರ್ಷ, ಈ 3-4 ವರ್ಷ ಅದನ್ನ ವೆರಿಫೈ ಮಾಡಿದ್ದಾರೆ. 53 ಕೇಸನ್ನು ಕೂಡ ವೆರಿಫೈ ಮಾಡಿ ಅವನಿಗೆ ಶಿಕ್ಷೆ ಕೊಟ್ಟಿದ್ದಾರೆ. ಇನ್ನು ಕೆಲವೊಂದು ಪ್ರಕರಣಕ್ಕೆ ಮಾತ್ರ ಶಿಕ್ಷೆ ಕೊಟ್ಟಿರುವಂತದ್ದು ಇನ್ನೂ ಕೂಡ ನಡೀತಾ ಇದೆ, ಅಂತ ಒಬ್ಬ ದೇವಮಾನವನ್ನೇ ಒಳಗಾಕಿದ್ದಾರೆ ಅಂದ್ರೆ ತಪ್ಪು ಮಾಡಿದವ್ರು ಯಾರೇ ಇರ್ಲಿ, ಅವನು ಕೂಡ ಧರ್ಮ ರಕ್ಷಣೆಗೆ ನಿಂತಿದ್ದೇನೆ ಅಂತ ಫೋರ್ಸ್ ಕೊಟ್ಕೊಂಡೇ ಇದ್ದಿದ್ದು. ಅಷ್ಟು ಲಕ್ಷಾಂತರ ಕೋಟ್ಯಾಂತರ ಜನ ಭಕ್ತರನ್ನು ಇಟ್ಕೊಂಡೇ ಇದ್ದಿದ್ದು. ತಪ್ಪು ಮಾಡಿದಾಗ ಧರ್ಮ ಬರುವುದಿಲ್ಲ, ದೇವರು ಬರುವುದಿಲ್ಲ, ತಪ್ಪೇನ್ ಮಾಡಿದಾನೆ ಅನ್ನೋದು ಮಾತ್ರ ಬರುವುದು, ತಪ್ಪೇನ್ ಮಾಡಿದಾರೆ ಅಂತ ಮಾತ್ರ ಬರುವುದು. ಇಲ್ಲಿ ಹಿಂದೆ ಕೊಪ್ಪಳದಲ್ಲಿ ಒಂದು ಘಟನೆ ನಡೆಯಿತು, ಅಲ್ಲೂ ಕೂಡ ಸ್ವಾಮೀಜಿಗಳನ್ನ ಅರೆಸ್ಟ್ ಮಾಡಿದ್ರು. ತಪ್ಪು ಮಾಡಿದಾಗ ಮಾತ್ರ ಮಾಡಿದ್ರು. ಹಾಗಂತೇಳಿ ಭಕ್ತರಲ್ಲಿ ಹೋಗೋದು ಕಮ್ಮಿ ಮಾಡ್ಲಿಲ್ಲ, ಭಕ್ತರು ಹೋಗೋದು ಕಮ್ಮಿ ಮಾಡ್ಲಿಲ್ಲ. ಅಥವಾ ಬೇರೆ ಹಲವಾರು ಉದಾಹರಣೆಗಳನ್ನು ನೀವು TV channel ಅಲ್ಲಿ ಮಾಧ್ಯಮದಲ್ಲಿ ನೋಡಿದ್ದೀರಿ. ಯಾವುದು ಧರ್ಮ ವಿರೋಧಿ ಅಂದ ಕೂಡಲೇ ಏನೋ ಪಟ್ಟ ಕಟ್ಟುವಂಥದ್ದು ಬೇಡ. ಸತ್ತಂತ ನೂರಾರು ಜನದ ಬಗ್ಗೆ ಒಬ್ಬ ಹಿಂದೂ ಬಿಟ್ಟು ಮುಸ್ಲಿಂ ಮಾತಾಡಬಾರ್ದು, ಕ್ರಿಶ್ಚಿಯನ್ ಮಾತಾಡಬಾರ್ದು. ಇವರಿಬ್ಬರು ಮಾತಾಡಿದ್ರೆ ಧರ್ಮ ವಿರೋಧಿಗಳು. ಬಲಪಂಥೀಯರು ಮಾತಾಡಬಾರ್ದು. ಯಾರು ಅಂದ್ರೆ ಈ ಸತ್ತವ್ರ ಬಗ್ಗೆ ಹಿಂದೂಗಳು ಮಾತ್ರ ಮಾತಾಡ್ಬೇಕು. ಒಬ್ಬ ಈ ಸಂವಿಧಾನ ಏನ್ ಹೇಳ್ತದೆ, ಭಾರತದ ಸಂವಿಧಾನ ಏನ್ ಹೇಳ್ತದೆ, ಅವ್ರು ಮಾತಾಡಿದ್ರೆ ಏನು ಧರ್ಮದ ವಿರೋಧಿಗಳ? ಅದೇ ಇಡೀ ಪ್ರಕರಣವನ್ನು ದಿಕ್ಕು ತಪ್ಪಿಸುವಂತ ಕೆಲಸ ಅಷ್ಟೇ ಇಲ್ಲಿ ಆಗ್ತಾ ಇರೋದು. ಮತ್ತೆ ಜನಸಾಮಾನ್ಯರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ, ಯಾಕಂದ್ರೆ ಸ್ವಲ್ಪ ಸಮಾಧಾನದಿಂದ ಇಲ್ಲಿ ಏನೂ ಆಗಿಲ್ಲ. ಇಲ್ಲಿ ಎಲ್ಲ ಏನು ತೋರಿಸಿದಾನೆ, ಯಾರು ಭೀಮಾ ತೋರಿಸಿದಾನೆ, ಎಲ್ಲ ಒಂದು ಪಾಯಿಂಟ್ ಅಲ್ಲೂ ಕೂಡ ದಾಖಲಾತಿ ಸಿಕ್ಕಿದೆ ಅವರಿಗೆ, ದಾಖಲಾತಿ ಸಿಕ್ಕಿದೆ. ಸಿಕ್ಕದೇ ಇದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಈಗ ವೈಜ್ಞಾನಿಕವಾಗಿ ಏನ್ ಮಾಡ್ಬೇಕು, ನಾವು ಭಾರತ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಈಗಾಗಲೇ ಭಾರತ ಸರ್ಕಾರಕ್ಕೂ ಮನವಿ ಮಾಡ್ಕೊಂಡಿದ್ದೇವೆ. ಈ ಪ್ರಕರಣಕ್ಕೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಆರ್ಮಿಯಲ್ಲಿದ್ರೆ ಕೊಡಿ, ಇಲ್ಲಿ ಇಲ್ಲ ಅಂದ ಹೇಳಿದ್ರೆ, ಇಲ್ಲಿಲ್ಲ ಅಂದಿದ್ರೆ ವಿದೇಶದಿಂದ ಆದ್ರೂ ತರಿಸಿಕೊಡಿ. ಯಾಕಂದ್ರೆ ಇದು ಒಂದು ಕ್ಷೇತ್ರದ ಮೇಲಿರೋ ಕಳಂಕ ತಪ್ಪಬೇಕು, ಇಲ್ಲಿ ಸತ್ತಂತವರಿಗೆ ನ್ಯಾಯ ಸಿಗ್ಬೇಕು, ನಮ್ಮ ಉದ್ದೇಶ ಅಷ್ಟೇ. ಅದು ಯಾರೇ ಮಾಡಿರ್ಬೋದು, ಆ ಪ್ರಕರಣದಲ್ಲಿ ಯಾರೇ ಇರ್ಬೋದು, ಅವರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ ನಮ್ಮ ಉದ್ದೇಶ.
ಸರ್, ಇಷ್ಟು ವರ್ಷ ಆಗಿರುವುದರಿಂದ ಅವರಿಗೆಲ್ಲ ಶಿಕ್ಷೆ ಆಗ್ಬೋದು ಸರ್ ತನಿಖೆಯಲ್ಲಿ?
ಇಷ್ಟು ವರ್ಷ ಅಲ್ಲ, ನನ್ನ ಅನಿಸಿಕೆ ಪ್ರಕಾರ 50 ವರ್ಷದ ಹಿಂದೆ ಆಗಿರೋ ಪ್ರಕರಣಕ್ಕೂ ಕೂಡ ಶಿಕ್ಷೆ ಆಗ್ತದೆ, ಶಿಕ್ಷೆ ಆಗ್ತದೆ. ಇಲ್ಲಿ ಮನುಷ್ಯನಿಂದ ಏನಿಲ್ಲ ಅನ್ನೋದು ಜನರಿಗೆ ಸಾಬೀತಾಗಿದೆ. ಯಾಕಂದ್ರೆ ದೈವಶಕ್ತಿ ಅಲ್ಲದೆ ಇಷ್ಟೊಂದು ದೊಡ್ಡ ಸಾಕ್ಷಿಗಳು, ಇಷ್ಟೊಂದು ಸಮಸ್ಯೆಗಳು ಇದ್ದದ್ದ ಒಂದ್ ರೀತಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ಆಗಿ ಇವತ್ತು ಈ ಹಂತಕ್ಕೆ ಬಂದಿದೆ ಅಂದ್ರೆ ಅದು ದೈವಶಕ್ತಿ. ಹಾಗಾಗಿ ನಮ್ಗೆ ದೇವ್ರ ಮೇಲೆ ನಂಬಿಕೆ ಇದೆ. ಈ ಅಧಿಕಾರಿಗಳು ಏನ್ ಮಾಡ್ತಾರೋ ಗೊತ್ತಿಲ್ಲ, ದೇವ್ರು ನಮ್ಗೆ ನ್ಯಾಯ ಕೊಡ್ತಾನ ಅನ್ನೋ ನಂಬಿಕೆ ಇದೆ. ಸೌಜನ್ಯ ಶಕ್ತಿ ನಮ್ಮ ಹಿಂದಿದೆ. ಇದಕ್ಕೆಲ್ಲ ಮೂಲ ಕಾರಣ ಸೌಜನ್ಯ. ಹಾಗಾಗಿ ಸೌಜನ್ಯ ದೇವಿ ಸ್ವರೂಪಿಯಾಗಿ ನಮ್ಗೆ ಎಲ್ರಿಗೂ ಯಾರು ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತಾಳೋ ಅನ್ನೋ ನಂಬಿಕೆ ನಮ್ಗಿದೆ. ಆ ನಂಬಿಕೆಯಲ್ಲೇ ನಾವು ಇಷ್ಟು ದಿನ ಹೋರಾಟ ಮಾಡ್ತಿದ್ದೀವಿ, ಇನ್ನೂ ಕೂಡ ಮಾಡ್ತೀವಿ. ಧನ್ಯವಾದ.